ಸ್ವಾಗತ. ಮಕ್ಕಳ ಕತೆ. ಹುಲಿಯ ಜಂಬ. ಒಂದು ಕಾಡಿನಲ್ಲಿ ಹಲವಾರು ಪ್ರಾಣಿಗಳು ವಾಸವಾಗಿದ್ದವು. ಕಾಡಿನಲ್ಲಿ ಅನೇಕ ರೀತಿಯ ಪ್ರಾಣಿಗಳು, ಪಕ್ಷಿಗಳು, ಜಿಂಕೆ, ಹುಲಿ ಮುಂತಾದ ಪ್ರಾಣಿಗಳು ವಾಸವಾಗಿದ್ದವು. ಅವುಗಳಲ್ಲಿ ಹುಲಿಗೆ ತುಂಬ ಜಂಬ. ಎಲ್ಲ ಪ್ರಾಣಿಗಳಿಗೂ ತಾನೇ ನಾಯಕ ಎಂದು ಅಹಂಕಾರದಿಂದ ಬೀಗುತ್ತಿತ್ತು. ಹುಲಿಯ ಜಂಬದ ಬಗ್ಗೆ ಎಲ್ಲರಿಗೂ ತಿಳಿದಿತ್ತು. ಕಾಡಿನಲ್ಲಿ ಒಂದು ಕೊಬ್ಬಿದ ಜಿಂಕೆ ಸಹ ವಾಸ ಇತ್ತು. ಹುಲಿಗೆ ಕೊಬ್ಬಿದ ಜಿಂಕೆಯನ್ನು ಹೇಗಾದರೂ ಮಾಡಿ ತಿನ್ನಬೇಕು ಎಂಬ ಬಯಕೆ ಒಳಗೇ ಇತ್ತು. ಜಿಂಕೆಗೆ ಹುಲಿ ತನ್ನನ್ನು ಬೇಟೆಯಾಡಲು ಬಯಸುತ್ತದೆ ಎಂದೂ ಸಹ ತಿಳಿದಿತ್ತು. ಹೀಗೆ ಇರಲು ಯಾರೂ ಇಲ್ಲದ ಸಮಯದಲ್ಲಿ ಜಿಂಕೆಯನ್ನು ಹಿಡಿದ ಹುಲಿ, ಜಿಂಕೆ, ಇಂದು ನೀನೇ ನನಗೆ ಆಹಾರ ಎಂದು ಹೇಳಿತು. ಆಗ ಜಿಂಕೆ ಉಪಾಯದಿಂದ ಹುಲಿಯ ಕಡೆಗೆ ತಿರುಗಿ, ಹುಲಿ, ನಮ್ಮ ಕಾಡಿನಲ್ಲಿ ನನಗಿಂತ ಕೊಬ್ಬಿದ ಜಿಂಕೆ ಇದೆ, ನೀನು ಅದನ್ನು ಹಿಡಿದು ತಿನ್ನು ಎಂದು ಹೇಳಿತು. ದಡ್ಡ ಹುಲಿ ಜಿಂಕೆಯ ಮಾತಿಗೆ ಒಪ್ಪಿಕೊಂಡಿತು. ಆದರೆ ಜಿಂಕೆಯನ್ನು ಮರಕ್ಕೆ ಕಟ್ಟಿಹಾಕಿ ಅದು ಕೊಬ್ಬಿದ ಜಿಂಕೆಯನ್ನು ಹುಡುಕಿ ಹೊರಟಿತು. ಜಿಂಕೆ ಬಹಳ ಉಪಾಯದಿಂದ ತನ್ನನ್ನು ತಾನು ಕಟ್ಟಿನಿಂದ ಬಿಡಿಸಿಕೊಂಡು ಹೊರಬಂದಿತು. ಅದೇ ಮರಕ್ಕೆ ತನ್ನದೇ ಪ್ರತಿರೂಪದಂತೆ ಇರುವ ಜಿಂಕೆಯನ್ನು ಕಟ್ಟಿಹಾಕಿತು. ಜಿಂಕೆ ಮರದ ಹಿಂದೆ ಅಡಗಿ ಕುಳಿತಿತ್ತು. ಹುಲಿ ಜಿಂಕೆಯನ್ನು ಹುಡುಕಿ ಆಯಾಸದಿಂದ ಸುಸ್ತಾಗಿ ತಾನು ಕಟ್ಟಿಹಾಕಿರುವ ಜಿಂಕೆಯನ್ನು ಕೊಂದು ತಿನ್ನಲು ಆಕ್ರೋಶದಿಂದ ಬಂದಿತು. ಅದು ಹಿಂದೆ ಮುಂದೆ ನೋಡದೆ ಮರಕ್ಕೆ ಕಟ್ಟಿ ಹಾಕಿರುವ ಜಿಂಕೆಯ ಮೇಲೆ ರೋಷದಿಂದ ಎರಗಿತು. ಮರಕ್ಕೆ ಕಟ್ಟಿರುವ ಜಿಂಕೆ ಮರದ ಜಿಂಕೆಯಾದ್ದರಿಂದ ಹುಲಿಯ ಹಲ್ಲು ಮುರಿಯಿತು. ಹುಲಿಯು ಜಿಂಕೆಯನ್ನು ತನ್ನ ಕ್ರೂರವಾದ ಉಗುರಿನಿಂದ ಪರಚಿತು. ಆಗ ಹುಲಿಯ ಉಗುರು ಹರಿದು ಬಂದಿತು. ಹುಲಿ ತನ್ನ ಚೂಪಾದ ಉಗುರುಗಳು ಹಲ್ಲುಗಳನ್ನು ಕಳೆದುಕೊಂಡಿತು. ಮರದ ಹಿಂದೆ ಅಡಗಿರುವ ಜಿಂಕೆ ಹೊರಬಂದು ಹುಲಿಯನ್ನು ಕಂಡು, ಹುಲಿರಾಯ, ನಿನ್ನ ಕತೆ ಮುಗಿಯಿತು. ಮುಂದೆ ನೀನು ಬೇಟೆಯಾಡಲು ಸಾಧ್ಯವಾಗದು. ನೀನು ಉಪವಾಸದಿಂದ ಸಾಯಬೇಕಾಗುವುದು ಎಂದು ಗೇಲಿ ಮಾಡಿತು. ಜಿಂಕೆಯ ಮಾತುಗಳನ್ನು ಕೇಳಿ ಹುಲಿಗೆ ಅಸಾಧ್ಯವಾದ ಕೋಪ ಬಂದಿತು. ಅದು ರೋಷದಿಂದ ಜಿಂಕೆಯ ಮೇಲೆ ಹಾರಿತು. ಆದರೆ ಜಿಂಕೆಗೆ ಹುಲಿಯ ಉಗುರು ಪರಚಲಿಲ್ಲ. ತನ್ನ ಹಲ್ಲುಗಳಿಂದ ಜಿಂಕೆಯನ್ನು ಕಚ್ಚಲು ಹುಲಿ ಮುಂದಾಯಿತು. ಆದರೆ ಹುಲಿಗೆ ಉಗುರು ಹಲ್ಲು ಇರದೇ ಇದ್ದುದರಿಂದ ಜಿಂಕೆಗೆ ಹಾನಿಯಾಗಲಿಲ್ಲ. ಜಿಂಕೆ ಹುಲಿಯ ಕೈಯಿಂದ ತಪ್ಪಿಸಿಕೊಂಡು ಓಡಿತು. ರೋಷದಿಂದ ಹುಲಿ ಆರ್ಭಟಿಸಿದರೂ ಪ್ರಯೋಜನವಾಗಲಿಲ್ಲ. ಹೀಗೆ ಜಿಂಕೆ ಉಪಾಯದಿಂದ ಹುಲಿಯ ಕೈಯಿಂದ ತಪ್ಪಿಸಿಕೊಂಡಿತು. ಜಿಂಕೆ ತನ್ನ ಬುದ್ಧಿವಂತಿಕೆಯನ್ನು, ಹುಲಿಯ ಅಶಕ್ತತೆಯನ್ನು ಎಲ್ಲರ ಬಳಿ ಹೇಳಿಕೊಂಡಿತು. ಆಗ ಹುಲಿಗೆ ತನ್ನ ತಪ್ಪಿನ ಅರಿವಾಯಿತು. ಆದರೆ ಏನು ಪ್ರಯೋಜನವಿಲ್ಲದ ಕೆಲಸ, ಮಾಡಿದಷ್ಟು ಬಿಟ್ಟರಷ್ಟು ಎಂಬಂತಾಯಿತು ಹುಲಿಯ ಸ್ಥಿತಿ. ಇದರ ನೀತಿ: ಕೆಲಸ ಮಾಡುವ ಮೊದಲು ಯೋಚಿಸಬೇಕು.
ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಕಲಾಕುಂಚ ಚಾನಲ್. ನಮಸ್ಕಾರ.